ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೋ ಜನ ಧಾರ್ಮಿಕರು, ದೇವರನ್ನ ನಂಬತಕ್ಕಂಥವ್ರು ಪೂಜೆಯನ್ನ ಮಾಡ್ತಾ ಇರ್ತಾರೆ. ಪೂಜೆಗೆ ಶ್ರದ್ಧೆ ಬೇಕಾಗಿರುತ್ತೆ. ಬೇಕಾಬಿಟ್ಟಿ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದೆ ಏನೋ ತಪ್ಪುಗಳು ಮಾಡ್ತಕ್ಕಂಥದ್ದು, ಅಥವಾ ನಾವ್ ಹೀಗ್ ಮಾಡೋದ್ರಿಂದ ಒಳ್ಳೇದಾಗ್ಬಿಡುತ್ತೆ ಅಂತ ಅನ್ಕೊಂಡ್ಬಿಡೋದು, ಅಥವಾ ದಿನನಿತ್ಯ ಪೂಜೆ ಮಾಡೋದ್ರಿಂದ ನಾವು ತುಂಬಾ ಚೆನ್ನಾಗಿರ್ತೀವಿ, ನಮ್ಮಂತವ್ರಿಗೆ ಯಾಕೆ ಕಷ್ಟ ಬರ್ತಾ ಇದೆ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಎಷ್ಟೊಂದು ಧಾರ್ಮಿಕತೆಯಿಂದ ನಡ್ಕೊಳ್ತಾ ಇರ್ತಾರೆ, ದಿನನಿತ್ಯ ಪೂಜೆ ಮಾಡ್ತಾ ಇರ್ತಾರೆ, ದೇವಸ್ಥಾನಗಳಿಗೆ ಹೋಗಿ ಬರ್ತಾ ಇರ್ತಾರೆ, ದೇವರಿಗೆ ಏನೆಲ್ಲವನ್ನ ಅರ್ಪಿಸ್ತಾ ಇರ್ತಾರೆ. ಅಂತಹ ಒಂದು ಅರ್ಪಣೆ ಮಾಡ್ತಕ್ಕಂತಹ ವಸ್ತುಗಳಲ್ಲಿ ಹೂವು ಸಹ ಒಂದು. ಈ ಪೂಜೆಯನ್ನ ನಾವು ದಿನನಿತ್ಯ ಮಾಡ್ತಾ ಇದ್ದು ಸಹ ಅದಕ್ಕೆ ಶ್ರದ್ಧೆ ಅನ್ನೋದು ಬೇಕು. ನಾವು ಬಳಸ್ತಕ್ಕಂತಹ ವಸ್ತುಗಳು ಸಹ ಅಲ್ಲಿ ಶುದ್ಧವಾಗಿರ್ಬೇಕಾಗುತ್ತೆ. ಆ ರೀತಿನಲ್ಲಿ ಬಳಸಿದಾಗ ಅದು ದೇವರಿಗೆ ಅತ್ಯಂತ ಪ್ರಿಯವಾಗುತ್ತೆ. ಇಲ್ಲ ಅಂತಂತಂದ್ರೆ ನಾವು ಮಾಡ್ತಕ್ಕಂಥ ಪೂಜೆ ಅನ್ನೋದು ವ್ಯರ್ಥ ಆಗ್ತಾ ಇರುತ್ತೆ. ನಮಗೆ ಹೇಗೆ ಎಲ್ಲವೂ ಸಹ ಶುದ್ಧವಾಗಿರ್ಬೇಕು, ಒಳ್ಳೆ ರೀತಿನಲ್ಲಿರ್ಬೇಕು, ಅದರಲ್ಲಿ ಯಾವುದೇ ರೀತಿ ಕಳಪೆ ಅನ್ನೋದು ಇರಬಾರ್ದು, ಎಲ್ಲ ವಸ್ತುಗಳು ನೀಟಾಗಿರ್ಬೇಕು ಅಂತ ನಾವು ಅನ್ಕೊಳ್ತೀವೋ, ಅದೇ ರೀತಿ ಪರಮಾತ್ಮನಿಗೆ ಅರ್ಪಿಸುವಾಗ್ಲೂ ಸಹ ಪ್ರತಿಯೊಂದು ವಸ್ತು ಅಷ್ಟೇ ಶುದ್ಧವಾಗಿರ್ಬೇಕು. ಇಲ್ಲ ಅಂತಂದ್ರೆ ನಾವು ಮಾಡ್ತಕ್ಕಂಥ ಪೂಜೆ ವ್ಯರ್ಥ ಆಗ್ಬಿಡುತ್ತೆ. ಒಬ್ಬೊಬ್ಬರದು ಒಂದೊಂದು ವಿಚಾರ. ಈ ಸೃಷ್ಟಿ ಭಗವಂತ ಮಾಡಿರ್ತಕ್ಕಂಥದ್ದಲ್ವಾ, ಹಾಗಿದ್ದಾಗ ನಾವು ಮಾಡ್ತಕ್ಕಂಥದ್ದು ಭಗವಂತ ಏನೋ ತಪ್ಪು ಮಾಡದೆ ಕ್ಷಮಿಸ್ಬಿಡ್ತಾನಲ್ವಾ, ಸೊ ನಾವ್ ಹೇಗ್ ಬೇಕಾದ್ರೂ ಮಾಡ್ಬೋದು, ಇದೆಲ್ಲ ಒಂಥರ ಮೌಢ್ಯತೆ ಅಂತ ಅನ್ಕೊಂಡ್ಬಿಡ್ತಾರೆ. ಇಲ್ಲ, ಹೇಗೆಗೋ ಮಾಡಿದ್ರೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಗೆ ಅದ್ರಲ್ಲಿ ಶ್ರದ್ಧೆ, ಪ್ರೀತಿ, ಭಕ್ತಿ, ನಂಬಿಕೆ ಇದ್ರೆ ಮಾತ್ರ ನಾವು ಮಾಡ್ಬೇಕು. ಹೇಗೆಗೋ ಮಾಡಿದ್ರೆ ಪರಮಾತ್ಮ ನಮಗ್ ಕಣ್ಣಿಗ್ ಕಾಣಿಸಲ್ಲ ಅನ್ನೋದಾದ್ರೆ ನಾವು ಮಾಡೋದು ಯಾತಕ್ಕೆ? ಭಗವಂತ ಇದಾನೆ ಅಂತ ನಂಬಿ, ನಮ್ಗೇನೋ ಒಳ್ಳೇದಾಗ್ಬೇಕು ಅಂತ ನಂಬಿ ಆ ರೀತಿ ಒಂದು ವಿಧಾನಗಳನ್ನ ಅನುಸರಿಸ್ಕೊಂಡು ನಾವು ಮಾಡ್ತಿರ್ತೀವಲ್ವ. ಅಂದ್ರೆ ನಂಬಿದ್ದೀವಿ ಅಂತಂದ್ಮೇಲೆ ನಮಗೆ ಕೆಟ್ಟದ್ದು ಬೇಡ ಅಂತಂದ್ಮೇಲೆ ಭಗವಂತನಿಗೆ ಕೆಟ್ಟದನ್ನ ಕೊಡ್ಬಾರ್ದು. ಅದು ಸಹ ಎಲ್ಲಾ ಮಟ್ಟದಲ್ಲೂ ಎಲ್ಲಾ ರೀತಿನಲ್ಲೂ ಚೆನ್ನಾಗಿರ್ಬೇಕಾಗಿರ್ತಕ್ಕಂಥದ್ದನ್ನ ಅರ್ಪಣೆ ಮಾಡ್ಬೇಕು. ಅಂತದ್ರಲ್ಲಿ ಹೂವನ್ನ ಅರ್ಪಿಸುವಾಗ ಅಪ್ಪಿ ತಪ್ಪಿಯೂ ಸಹ ಇಂತಹ ಹೂಗಳನ್ನ ಯಾವುದೇ ಕಾರಣಕ್ಕೂ ದೇವರಿಗೆ ಅರ್ಪಣೆ ಮಾಡಬಾರ್ದು. ಎಷ್ಟೋ ಜನಕ್ಕೆ ಗೊತ್ತಿರಬಹುದು, ಎಷ್ಟೋ ಜನಕ್ಕೆ ಇದು ಗೊತ್ತೇ ಇಲ್ಲ. ಏನೋ ಆ ತರದಲ್ಲೋ ಅಥವಾ ಆ ಮಟ್ಟಿಗೆ ತಿಳುವಳಿಕೆ ಬರ್ದೇ ಇದ್ದೇನೋ ಅಥವಾ ಏನಾಗ್ಬಿಡುತ್ತೆ ಬಿಡು ಅಂತಾನೋ ಆದಾಗ ನೋಡ್ಕೊಳ್ಳೋಣ ಅಂತಂದ್ರೆ ನಮ್ಗೆ ಇಷ್ಟ ಬಂದಾಗ ನಾವ್ ಮಾಡ್ತಾ ಇದ್ರೆ ನಾವು ತಪ್ಪು ಮಾಡ್ದೇ ಇರ್ಬೋದು, ಮನೇಲಿರ್ತಕ್ಕಂಥವ್ರು ಇಂತಹ ತಪ್ಪನ್ನ ಮಾಡ್ತಾ ಇರ್ಬಹುದು, ಅದನ್ನಾದ್ರೂ ನೋಡ್ಬೋದಲ್ವ. ಸೊ ಯಾ ಹೇಳ್ತಕ್ಕಂಥ ವಿಚಾರಗಳನ್ನ ನಾವು ತಪ್ಪು ಹುಡುಕೋದಕ್ಕಿಂತ ನಾವ್ ಏನ್ ತಪ್ಪು ಮಾಡ್ತಾ ಇದೀವಿ, ನಾವು ಸರಿ ಮಾಡ್ಕೊಳ್ಬೇಕು, ನಮ್ಮ ಪೂಜೆ ಯಾಕೆ ಫಲಿಸ್ಲಿಲ್ಲ, ಯಾಕೆ ನಮಗೆ ತೊಂದರೆಗಳು ಕಡಿಮೆ ಆಗ್ತಾ ಇಲ್ಲ ಅನ್ನೋರೆಲ್ಲರಿಗೂ ಸಹ ಕಡೆಯವರೆಗೂ ನೋಡಿ ಎಲ್ಲೋ ಒಂದು ತಪ್ಪನ್ನ ನಾವು ಮಾಡ್ತಾ ಇರ್ತೀವಿ. ಈ ವಿಚಾರಗಳನ್ನ ಆ ಗೊತ್ತಿರುವಷ್ಟು ಹೇಳ್ತಾ ಇದ್ವಿ. ಅದನ್ನು ತಿಳ್ಕೊಂಡು ಸರಿ ಮಾಡ್ಕೊಂಡ್ರೆ ಒಳ್ಳೇದು. ಕಷ್ಟಗಳನ್ನ ಕೋರಿ ತಂದ್ಕೊಳ್ಳೋದಕ್ಕಿಂತ ಅಲ್ಲಿ ಸರಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾ ಇದೀವಿ. ಇಂತಹ ಹೂಗಳು ನಾವು ಬಳಸಲೇಬಾರ್ದು. ಅಂದ್ರೆ ಈಗ ತುಂಬಾ ಜನ ಈ ದಳಗಳನ್ನ ಕಿತ್ತು ಕಿತ್ತು ಬಳಸ್ತಾ ಇರ್ತಾರೆ. ಇಡೀ ಹೂವನ್ನ ದೇವರಿಗೆ ಅರ್ಪಿಸೋದಿಲ್ಲ, ಆ ದಳಗಳನ್ನ ಕಿತ್ತು ದೇವ್ರಿಗೆ ಅರ್ಪಿಸ್ತಾರೆ. ಅಂದ್ರೆ ಇದ್ರಲ್ಲಿ ಒಂದ್ ರೀತಿಯ ಒಂದು ಆ ವಿಚಾರ ಅಂತಂದ್ರೆ ಕಂಜೂಸ್ತನ ಅಂತಾನೋ ಅನ್ಬೋದು, ಅಥವಾ ಹೂ ಜಾಸ್ತಿ ಕಾಣಿಸ್ಲಿ ಅಂತನೋ, ಅಥವಾ ಈ ರೀತಿ ಮಾಡೋದ್ರ ಒಳ್ಳೇದು ಅಂತನೋ ಹೇಳ್ಕೊಂಡು ಆಗ್ತಾ ಇರ್ತಾರೆ. ಆ ರೀತಿ ಮಾಡ್ಬೋದು. ಇಡೀ ಹೂವನ್ನ ಅರ್ಪಿಸ್ಬೇಕು. ಇನ್ನು ಕೆಳಗಡೆ ಬಿದ್ದಿರ್ತಕ್ಕಂಥ ಹೂಗಳನ್ನ ತಗೊಂಡ್ ಬಂದು ದೇವರಿಗೆ ಅರ್ಪಣೆ ಮಾಡ್ಬೋದು. ಹುಳುಗಳು ತಿಂದಿರ್ತಕ್ಕಂತಹ ಅಥವಾ ಹೂವುಗಳು ಕೆಟ್ಟೋಗಿರ್ತಕ್ಕಂತಹ ಅಥವಾ ಯಾವುದೋ ಒಂದು ರೀತಿ ಬಾ ಬಾಡೋಗಿರ್ತಕ್ಕಂತಹ ಹೂಗಳನ್ನ ದೇವರಿಗೆ ಯಾವ ಕಾರಣಕ್ಕೂ ಬಳಸಬಾರ್ದು. ಒಣಗಿರ್ತಕ್ಕಂಥ ಹೂಗಳನ್ನ, ಬಾಡೋಗಿರ್ತಕ್ಕಂಥದ್ದನ್ನ, ಹಳೇದಾದಂತಹ ಹೂಗಳನ್ನ ದೇವರಿಗೆ ಬಳಸಬಾರ್ದು. ಪ್ಲಾಸ್ಟಿಕ್ ಹೂಗಳನ್ನು ಸಹ ಬಳಸಬಾರ್ದು. ಜೊತೆಗೆ ಹೂಗಳನ್ನ ಅದರ ವಾಸನೆಯನ್ನ ನೋಡಿ, ಅಂದ್ರೆ ಸುವಾಸನೆ ಬೀರ್ತಾ ಇರುತ್ತೆ ಹೂಗಳು, ಸುವಾಸನೆ ಇಲ್ಲದೆ ಇರ್ತಕ್ಕಂಥ ಹೂಗಳನ್ನ ಅರ್ಪಣೆ ಮಾಡ್ಬಾರ್ದು. ಇನ್ನು ಸುವಾಸನೆ ಇರ್ತಕ್ಕಂಥ ಹೂಗಳನ್ನ ವಾಸನೆ ನೋಡಿ ದೇವರಿಗೆ ಅರ್ಪಣೆ ಮಾಡ್ಬಾರ್ದು. ಇನ್ನು ಕದ್ದು ತಂದಂತ ಹೂಗಳನ್ನ ಯಾವ ಕಾರಣಕ್ಕೂ ದೇವರಿಗೆ ಅರ್ಪಣೆ ಮಾಡ್ಬಾರ್ದು. ಎಷ್ಟೋ ಜನ ಹೂವಿನ ಮಂಡಿಗೆ ಹೋದಾಗ ಅಥವಾ ಹೂವಿನವರ ಹತ್ರ ಬಾರ್ಗೇನ್ ಮಾಡ್ತಾ ಇರ್ತಾರೆ. ತುಂಬಾ ಬಾರ್ಗೇನ್ ಮಾಡಿ ಹೂಗಳನ್ನ ತಂದು ದೇವರಿಗೆ ಅರ್ಪಣೆ ಮಾಡ್ಬಾರ್ದು. ಜೊತೆಗೆ ನಾವು ಅನ್ಕೊಳ್ತೀವಿ, ಒಂದು ಹೂವ ಅರ್ಪಣೆ ಮಾಡಿದ್ರು ಭಗವಂತ ಒಲಿತಾನೆ ಅಂದಾಗ ಇಷ್ಟಿಷ್ಟು ಹೂವ ಯಾಕೆ ತಂದು ಕೊಡ್ಬೇಕು ಅಂತ ಯೋಚನೆ ಮಾಡಿನೂ ಸಹ ಕೆಲವೊಂದ್ಸಲ ತರ್ತಾರೆ ಹೂಗಳನ್ನ. ಆ ರೀತಿ ಯೋಚನೆ ಮಾಡ್ ತಂದಂತ ಹೂಗಳನ್ನು ಅರ್ಪಣೆ ಮಾಡಬಾರ್ದು. ಇನ್ನು ಮೊಗ್ಗಾಗಿರ್ತಕ್ಕಂತಹ ಯಾವುದೇ ಹೂವನ್ನ ದೇವರಿಗೆ ಬಳಸಬಾರ್ದು. ಸಂಪಿಗೆ ಹೂವು ಮತ್ತು ತಾವರೆ ಹೂವನ್ನ ಬಿಟ್ಟು ಇನ್ಯಾವುದೇ ಮೊಗ್ಗು ಹೂಗಳನ್ನ ದೇವರಿಗೆ ಅರ್ಪಣೆ ಮಾಡಬಾರ್ದು. ಜೊತೆಗೆ ಮುಳ್ಳಿರ್ತಕ್ಕಂತಹ ಹೂಗಳನ್ನ ದೇವರಿಗೆ ಅರ್ಪಿಸಬಾರ್ದು. ಈ ವಿಚಾರಗಳಲ್ಲಿ ನಾವ್ ಏನ್ ತಪ್ಪು ಮಾಡ್ತಾ ಇದೀವಿ ಅಂತ ನೋಡಿ, ಎಷ್ಟೋ ಜನ ಬೇರೆಯವ್ರ ಮ ಗಿಡದಲ್ಲಿ ಬಂದಿರ್ತಕ್ಕಂಥ ಹೂಗಳನ್ನ ತಗೊಂಡ್ಬಂದು ದೇವರಿಗೆ ಕೊಡ್ತಾರೆ, ಅರ್ಪಿಸ್ತಾರೆ. ಇದು ಯಾವ ಕಾರಣಕ್ಕೂ ಮಾಡ್ಬಾರ್ದು. ಅವ್ರಿಗೆ ಪುಣ್ಯ ಹೋಗುತ್ತೆ ಅಂತಾನು ಗೊತ್ತು, ಆದ್ರೂ ನಮಗ್ ಪುಣ್ಯ ಬಂದಿದ್ದೇನು ಅಂತಹ ಒಂದು ತಪ್ಪು ಕಾರ್ಯವನ್ನ ಮಾಡೋದಕ್ಕಿಂತ ಸುಮ್ನೆ ಇರೋದು ವಾಸಿ ಆಗ್ತಿತ್ತಲ್ವಾ. ಇನ್ನು ಹೂವನ್ನ ಮಾಲೆ ಮಾಡ್ಬೇಕಾದ್ರೆ ಯಾವ್ದ್ಯಾವ್ದೋ ಕೆಟ್ಟ ಆಲೋಚನೆಯನ್ನ ಮಾಡಿ ಮಾಲೆ ಮಾಡಿ ದೇವರಿಗೆ ಅರ್ಪಣೆ ಮಾಡ್ಬಾರ್ದು. ಇನ್ನು ದೇವರಿಗೆ ಅರ್ಪಣೆ ಮಾಡುವಾಗ ಹೂವಿನಂತಹ ಹೃದಯ ನಮ್ಮದು ಇರ್ಬೇಕು, ಅಂತಹ ಸುವಾಸನೆ ನಮ್ಮ ಕುಟುಂಬದಲ್ಲಿ ಇರ್ಬೇಕು, ಪರಮಾತ್ಮನ ಆಶೀರ್ವಾದ ನಮ್ಗಿರ್ಬೇಕು, ಅಂತಹ ಮೃದುತ್ವ, ಕೋಮಲತೆ, ಸುವಾಸನೆ ಭರಿತವಾದ ಜೀವನ ನಮ್ಗಿರ್ಬೇಕು ಅಂತ ಹೂಗಳನ್ನ ಅರ್ಪಣೆ ಮಾಡುವಾಗ ನಮ್ಮ ಭಾವ ಇರ್ಬೇಕಾಗುತ್ತೆ. ಬರೀ ಸುಮ್ನೆ ಕಾಟಾಚಾರಕ್ಕೆ ದೇವ್ರ ಪೂಜೆ ಮಾಡೋದು ಅಂತಲ್ಲ, ಒಂದೊಂದು ಹೂವನ್ನು ಅರ್ಪಣೆ ಮಾಡುವಾಗ್ಲೂ ಸಹ ನಮ್ಮ ಮನಸ್ಸು ತಿಳಿಯಾಗ್ಬೇಕು, ನಮ್ಮ ಮನಸ್ಸು ಕೋಮಲವಾಗ್ಬೇಕು, ಕೆಟ್ಟ ಆಲೋಚನೆಗಳು, ಕೆಟ್ಟ ನಡವಳಿಕೆಗಳು, ನಡೆ ನುಡಿಗಳು ಎಲ್ಲವೂ ಸಹ ದೂರ ಆಗ್ಬೇಕು. ಇದು ನಮ್ಮಲ್ಲಿ ಬರ್ಬೇಕಾಗಿರ್ತಕ್ಕಂಥ ಪರಿವರ್ತನೆ ಹೂಗಳನ್ನ ಅರ್ಪಣೆ ಮಾಡ್ಬೇಕಾದ್ರೆ. ಇನ್ನು ದೇವರಿಗೆ ಪಾರಿಜಾತ ಹೂವನ್ನ ಅಂದ್ರೆ ಯಾರಿಗೆ ಅರ್ಪಿಸ್ಬೇಕು ಅಂತಂದ್ರೆ ಹೆಣ್ಣು ದೇವರುಗಳಿಗೆ ಪಾರಿಜಾತ ಹೂವನ್ನ ಅರ್ಪಣೆ ಮಾಡುದಿಲ್ಲ, ಭಗವಾನ್ ವಿಷ್ಣುವಿಗೆ ಹಾಗೂ ಕೃಷ್ಣನಿಗೆ ಅರ್ಪಣೆ ಮಾಡ್ಬೇಕಾಗುತ್ತೆ. ಇನ್ನು ಸೂರ್ಯಕಾಂತಿ ಹೂಗಳನ್ನ ತಂದು ದೇವರಿಗೆ ಅರ್ಪಣೆ ಮಾಡೋದ್ರಿಂದ ಸಕಲ ಸೌಭಾಗ್ಯ ಸಂಪತ್ತು ಉಂಟಾಗ್ತಾ ಇರುತ್ತೆ. ಇನ್ನು ಶಿವನಿಗೆ ಬಿಲ್ವ ಪತ್ರೆ, ಶಂಖ ಪುಷ್ಪ, ಬಿಳಿ ಹೂಗಳನ್ನ ಅರ್ಪಣೆ ಮಾಡೋದ್ರಿಂದ ಆಯಸ್ಸು ಅನ್ನೋದು ವೃದ್ಧಿ ಆಗ್ತಾ ಇರುತ್ತೆ. ಇನ್ನು ಗಣೇಶನಿಗೆ ಎಕ್ಕದ ಹೂವು, ಕೆಂಪು ದಾಸವಾಳದ ಹೂವು, ಉಮ್ಮತ್ತಿ ಹೂವು, ಹಾಗೆ ಗರಿಕೆಯನ್ನ ಅರ್ಪಣೆ ಮಾಡೋದ್ರಿಂದ ಎಲ್ಲ ವಿಘ್ನಗಳು ದೂರ ಆಗುತ್ತೆ, ಅಡ್ಡಿ ಆತಂಕಗಳು ದೂರ ಆಗುತ್ತೆ. ಇನ್ನು ಸಂಪತ್ತು ಅಭಿವೃದ್ಧಿ ಆಗ್ಬೇಕು, ಆರ್ಥಿಕ ವ್ಯವಸ್ಥೆ ಸುಧಾರಿಸಬೇಕು, ಹಣಕಾಸಿನ ಯಾವುದೇ ತೊಂದರೆ ಇರಬಾರ್ದು ಅನ್ನೋದಾದ್ರೆ ಮಹಾಲಕ್ಷ್ಮಿಗೆ ಹನ್ನೊಂದು ವಾರ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಕೆಂಪು ಗುಲಾಬಿ ಹೂಗಳನ್ನ ಅರ್ಪಣೆ ಮಾಡ್ಬೇಕು. ಇಲ್ಲ ಅಂತಂದ್ರೆ ಕಮಲದ ಹೂವಿನಿಂದ ಅರ್ಚನೆಯನ್ನ ಮಾಡ್ಬೇಕಾಗುತ್ತೆ. ಆ ಇಲ್ಲ ಅಂತಂದ್ರೆ ನೂರ ಎಂಟು ಕೆಂಪು ದಾಸವಾಳದ ಹೂವಿನಿಂದ ಅರ್ಚನೆಯನ್ನ ಮಾಡ್ಬೇಕು. ಹೀಗೆ ಈ ಕೆಂಪು ಬಣ್ಣದ ಹೂಗಳಿಂದ ಅಥವಾ ಮಲ್ಲಿಗೆ ಹೂವಿನಿಂದ ಅರ್ಚನೆ ಮಾಡೋದ್ರಿಂದ ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ ಇದ್ದು ಎಲ್ಲ ಕುಟುಂಬಗಳು ಸಹ ಆರೋಗ್ಯ ಅನ್ನೋದು, ಐಶ್ವರ್ಯ ಅನ್ನೋದು ವೃದ್ಧಿ ಆಗ್ತಾ ಇರುತ್ತೆ. ಇನ್ನು ಆಂಜನೇಯನಿಗೆ ಮಲ್ಲಿಗೆ ಹೂ ಅಂದ್ರೆ ತುಂಬಾ ಇಷ್ಟ. ಮಲ್ಲಿಗೆ ಎಣ್ಣೆಯಿಂದ ದೀಪವನ್ನ ಹಚ್ಚಿ ಆ ಆಂಜನೇಯನಲ್ಲಿ ಕೋರಿಕೆಗಳನ್ನ ಹೇಳ್ಕೊಂಡಾಗ ಕೋರಿಕೆಗಳು ಶೀಘ್ರವಾಗಿ ನೆರವೇರುತ್ತೆ. ಇನ್ನು ವಾಸ್ತು ಪ್ರಕಾರ ಕೆಂಪು ದಾಸವಾಳದ ಹೂವು ಮನೆ ಮುಂದೆ ಇಡೋದ್ರಿಂದ ವಾಸ್ತು ದೋಷಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ ಅನ್ನೋದು ವಾಸ್ತುಶಾಸ್ತ್ರದಲ್ಲಿ ಬಂದಿರತಕ್ಕಂಥದ್ದು. ಮತ್ತೆ ಇವೆಲ್ಲ ವಿಚಾರಗಳು ಸಹ ಶಾಸ್ತ್ರದಲ್ಲಿ, ಪುರಾಣಗಳಲ್ಲಿ ಬಂದಿರತಕ್ಕಂಥದ್ದು, ನಮ್ಮ ಗ್ರಂಥಗಳಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ದೇವರನ್ನ ನಾವು ಪೂಜಿಸುವಾಗ ಎದುರುಗಡೆ ಸಾಕ್ಷಾತ್ ನಾವು ಇಷ್ಟಪಡ್ತಕ್ಕಂತಹ, ನಾವು ಪೂಜಿಸುವಂತಹ ಯಾವ ದೈವವನ್ನ ನಾವು ಕರೆದು ಕೂರಿಸಿ ಆ ದೇವರು ಇದ್ದಾರೆ ಅಂತ ಹೇಳಿ ಭಾವಿಸಿ ನಾವು ಶುದ್ಧವಾಗಿ ಹೂಗಳನ್ನ ಅರ್ಪಣೆ ಮಾಡ್ಬೇಕು. ಮತ್ತೆ ಹೂಗಳನ್ನ ನಾವು ಕೀಳ್ಬೇಕಾದ್ರೆ ಎಡಗೈಯಿಂದ ಕೀಳಬಾರ್ದು, ಸ್ನಾನ ಮಾಡದೆ ಹೂಗಳನ್ನ ಕೀಳಬಾರ್ದು, ಚಪ್ಪಲಿ ಹಾಕೊಂಡು ಹೂಗಳನ್ನ ಕೀಳಬಾರ್ದು, ಸಂಜೆಯ ಸಮಯದಲ್ಲಿ ಹೂಗಳನ್ನ ಕೀಳಬಾರ್ದು. ಮತ್ತೆ ಹೂಗಳನ್ನ ಕೀಳುವಾಗ ಕೆಟ್ಟ ಆಲೋಚನೆ ಮಾಡಿ ಕೀಳಬಾರ್ದು. ಹೂಗಳನ್ನ ಕಿತ್ತ ನಂತರ ನಾವು ಕೃತಜ್ಞತೆಯನ್ನ ತಿಳಿಸ್ಬೇಕು ಗಿಡಗಳಿಗೆ. ನಾವು ಎಲ್ಲಿಂದ ಹೂವನ್ನ ತರ್ತೀವೋ ಅಲ್ಲೂ ಸಹ ನಾವು ಕೃತಜ್ಞತಾ ಭಾವದಿಂದ ಅದನ್ನ ತಗೊಂಡ್ ಬರ್ಬೇಕಾಗುತ್ತೆ. ಮತ್ತೆ ಯಾವ ಕಾರಣಕ್ಕೂ ಅದರ ವಾಸನೆಯನ್ನ ನೋಡ್ಬಾರ್ದು. ಈ ವಿಚಾರಗಳನ್ನ ತಿಳ್ಕೊಳ್ಬೇಕು. ಇಲ್ಲೇನಾದ್ರೂ ನಾವು ತಪ್ಪುಗಳು ಮಾಡ್ತಾ ಇದೀವಾ ಅಂತ ಒಂದು ಸಲ ಆಲೋಚಿಸಿ, ನಾವು ಮಾಡ್ಲಿಲ್ಲ ಅಂತಂದ್ರೂ ಸಹ ನಮ್ಮ ಮನೇಲಿರ್ತಕ್ಕಂಥವ್ರು ಯಾರಾದ್ರೂ ಈ ರೀತಿಯ ಒಂದು ಆ ಆಲೋಚನೆಯಿಂದ ಅಥವಾ ಈ ರೀತಿಯ ಭಾವದಿಂದ ಅವರು ಸಹ ಗೊತ್ತಿಲ್ಲದೆ ಮಾಡ್ತಾ ಇರ್ಬೋದು. ಅದನ್ನ ನೋಡಿ ಅದನ್ನ ಸರಿ ಮಾಡ್ಕೊಳ್ಬೇಕಾಗುತ್ತೆ. ಒಂದೊಂದು ಪ್ರಶ್ನೆಗಳು ಬರ್ತಾ ಇರುತ್ತೇನೋ ಮನದ ಮನಸ್ಸಿನಲ್ಲಿ ಅಂತಹ ಪ್ರಶ್ನೆಗಳು ಬಂದಾಗ ನಾವೇ ಕೂತು ಯೋಚನೆ ಮಾಡೋಣ, ನಾವು ಮಾಡ್ತಿರೋದು ಸರಿನಾ ತಪ್ಪಾ, ಎಲ್ಲೋ ತಪ್ಪು ಮಾಡ್ತಿದೀವೇನೋ, ಅದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಪೂಜೆ ಸಲ್ಲದೆ ಇರ್ಬೋದು, ಅದು ದೇವರಿಗೆ ಪ್ರಿಯವಾಗದೆ ನಮಗೆ ಕಷ್ಟಗಳು ಕಡಿಮೆ ಆಗದೆ ಇರಬಹುದು ಅನ್ನೋದು ನಾವು ಯೋಚನೆ ಮಾಡ್ಬೇಕು. ಯಾಕಂದ್ರೆ ಮನುಷ್ಯರಾದ ನಾವು ಸಹ ಊಟದ ವಿಚಾರದಲ್ಲಿರ್ಬಹುದು, ನಮ್ಮ ಬಟ್ಟೆಯ ವಿಚಾರದಲ್ಲಿರ್ಬಹುದು, ಎಲ್ಲವೂ ಸಹ ಶುದ್ಧವಾಗಿರ್ಬೇಕು. ಅದ್ರಲ್ಲಿ ಏನೂ ಸಹ ಕೆಡುಕಿರಬಾರ್ದು ಅಥವಾ ಅದರಿಂದ ನಮಗೆ ಇಷ್ಟ ಆಗದೆ ಇರೋ ರೀತಿಯಲ್ಲಿ ಯಾರು ಮಾಡಬಾರ್ದು ಅನ್ನೋದಿದ್ರೆ ನಾವು ಸಹ ಆ ಪರಮೇಶ್ವರಿಯ ಮುಂದೆ ಅಥವಾ ಪರಮಾತ್ಮ ಮುಂದೆ ಕೂತು ಏನಾದ್ರೂ ಅರ್ಪಣೆ ಮಾಡುವಾಗ ಅಷ್ಟು ಶುದ್ಧವಾಗಿರ್ಬೇಕು ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಇದೆಲ್ಲವನ್ನು ಸಹ ಮೌಢ್ಯ ಅಂತ ತೆಗೆದಾಕ್ಬಾರ್ದು. ಎಷ್ಟು ತಿಳ್ಕೊಂಡು ತಿಳ್ಕೊಳ್ಳೋದು ಇನ್ನಷ್ಟು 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 ಇರುತ್ತೆ. ಇವತ್ತು ಹೂವಿನ ಬಗ್ಗೆ ಹೇಳಿದ್ದೀವಿ. ಹಾಗೆ ಇದರ ಬಗ್ಗೆ ನಾವು ಪೂಜೆಯನ್ನ ಮಾಡುವಾಗ ಗಂಧದ ಕಡ್ಡಿ ಇರ್ಬೋದು, ಅರಿಶಿನ ಕುಂಕುಮ ಇರಬಹುದು, ಕರ್ಪೂರವನ್ನ ಹಚ್ಚುವಾಗ, ಆರತಿಯನ್ನು ಮಾಡುವಾಗ, ಪ್ರದಕ್ಷಿಣೆಯನ್ನು ಮಾಡುವಾಗ ಯಾವ ಭಾವದಿಂದ ಮಾಡ್ಬೇಕು ಸರಳವಾಗಿ ಅನ್ನೋ ವಿಡಿಯೋವನ್ನು ಈಗಾಗ್ಲೇ ಮಾಡಿದ್ದೀವಿ. ಅದನ್ನು ಸಹ ನೋಡಿ ತುಂಬಾ ಸರಳವಾಗಿ ನಾವು ದೊಡ್ಡ ಪೂಜೆ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ. ಹೂಗಳನ್ನ ಅರ್ಪಿಸುವಾಗ ಏನ್ ಅನ್ಕೊಳ್ಬೇಕು, ಗಂಧದ ಕಡ್ಡಿ ಹಚ್ಚುವಾಗ ಏನ್ ಅನ್ಕೊಳ್ಬೇಕು, ಅದೇ ಒಂದು ಪೂಜೆ, ಅದೇ ಒಂದು ಮಂತ್ರ, ಅದೇ ಒಂದು ಸ್ತೋತ್ರ. ಸಕಾರಾತ್ಮಕವಾದ ಆಲೋಚನೆ ಇದ್ದಾಗ ನಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಮಂತ್ರಗಳು ಬೇಕಾಗಿಲ್ಲ, ಬೇರೆ ಪೂಜೆನೂ ಬೇಕಾಗಿಲ್ಲ. ಸರಳವಾಗಿ ಪ್ರತಿನಿತ್ಯ ಈ ಪಂಚೋಪಚಾರ ಪೂಜೆಯನ್ನ ಮಾಡ್ಕೊಂಡ್ರೆ ಸಾಕು. ಈ ಇದೇ ಪಂಚೋಪಚಾರ ಪೂಜೆ ಏನು ಅಂತ ಆ ವಿಡಿಯೋದಲ್ಲಿ ಹೇಳಿದೀವಿ, ಅದನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ, ನೋಡಿ ಅರ್ಥ ಮಾಡ್ಕೊಳ್ಳಿ. ತುಂಬಾ ಸರಳವಾಗಿ ಇರಬೇಕು ಜೀವನ ಯಾವತ್ತು, ತುಂಬಾ ಕಾಂಪ್ಲಿಕೇಟ್ ಮಾಡ್ಕೊಳಕ್ ಹೋಗ್ಬಾರ್ದು, ನಂತರ ಅದಕ್ಕೆ ಪರಿಹಾರ ಹುಡ್ಕೋಕ್ ಹೋಗ್ಬಾರ್ದು. ಹೇಗೆ ನಾವು ಭಾವಿಸ್ತೀವೋ ಹಾಗೆ ಭಗವಂತ ಅದ ಆದ್ರೆ ಅದ್ರಲ್ಲಿ ಶುದ್ಧತೆ ಇರ್ಬೇಕು. ಭಗವಂತ ಎಲ್ಲವನ್ನ ಕ್ಷಮಿಸ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ತಪ್ಪು ತಪ್ಪು ಪದೇ ಪದೇ ಮಾಡ್ಬೇಡಿ. ಮನುಷ್ಯರಾದ ನಾವು ಸಹ ಒಂದೆರಡು ಮೂರ್ ಸಲ ಕ್ಷಮಿಸ್ತೀವಿ, ನಂತರ ಕ್ಷಮಿಸೋ ತಾಳ್ಮೆ ನಮ್ಗಿರೋದಿಲ್ಲ ಅಂದ್ಮೇಲೆ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ಪೋಷಿಸ್ತಕ್ಕಂತಹ ಪರಮಾತ್ಮನಿಗೆ ಎಷ್ಟೊಂದು ಜನ ಭಕ್ತರಿರ್ತಾರಲ್ವಾ. ಶುದ್ಧವಾಗಿ ಜ್ಞಾನದಿಂದ ಅಥವಾ ಪ್ರೀತಿಯಿಂದ ಶ್ರದ್ಧೆಯಿಂದ ಯಾರು ಮಾಡ್ತಾರೋ ಅವರ ಕಡೆಗೆ ಹೋಗೋರ್ತಾರೆ. ಹಾಗಾಗಿ ನಾವು ತಿಳಿದೋ ತಿಳಿಯದೋ ತಪ್ಪುಗಳು ಮಾಡ್ತಾ ಇದ್ರೆ ಕ್ಷಮೆ ಕೇಳ್ಕೊಂಡು ಪಶ್ಚಾತ್ತಾಪ ಪಟ್ಕೊಂಡು ಕೃತಜ್ಞತೆಗಳನ್ನ ಅರ್ಪಣೆ ಮಾಡ್ತಾ ಇದ್ರೆ ಪರಮಾತ್ಮ ನಮ್ಮ ಒಂದು ಕೋರಿಕೆಯನ್ನು ಸಹ ನೆರವೇರಿಸ್ತಾನೆ ಅನ್ನೋ ಭಾವ ಇರ್ಲಿ. ಸದಾ ನಗ್ತಾ ಇರಿ, ಖುಷಿಯಾಗಿರಿ, ಒಳ್ಳೇದನ್ನೇ ಕೇಳಿಸ್ಕೊಳ್ತಾ ಇರಿ, ಒಳ್ಳೇದನ್ನೇ ಮಾತಾಡಿ.